ತೆಗೆಯಲ್ಲಿ ಸ್ವಲ್ಪ
ಏನು ತಗೊಂಡೋಗ್ತಾ ಇದ್ದೀರಾ?
ಇದು ಗಂಜಲ.
ಅದ್ಯಾಕೆ?
ಗೊತ್ತಾಯ್ತಾ?
ಯಾಕದು?
ನೀಟಾಗಿ ನೀಟಾಗಿ ಫೋಕಸ್ ಮಾಡು. ಗಂಜಲ.
ಏನಕ್ಕದು?
ಇದು ಸುಣ್ಣ. ಕೊಡಗಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಯೆಲ್ಲೋ ಕಲರ್ ಅಂದರೆ ಕೊಳೆ ರೋಗ ಜಾಸ್ತಿ ಸ್ಪ್ರೆಡ್ ಆಗುತ್ತಲ್ವಾ, ಸೊ ಅದು ಕಂಟ್ರೋಲ್ ಆಗಬೇಕು ಅಂಥೇಳಿ ಇದು ಸುಣ್ಣ ಹಾಕ್ತಾ ಇದ್ದೆ. ಇವಾಗ ಇದು ಏನು ಗಂಜಲ ಕಂಟ್ರೋಲ್ ಅಂತ ಅಷ್ಟೇ. ಈಗ ಬಿ ಪಿ ಶುಗರ್ ಹೆಂಗೆ ಟ್ಯಾಬ್ಲೆಟ್ ತಗೊಂಡು ಕಂಟ್ರೋಲ್ ಮಾಡ್ಕೋತಾರೆ ಹಂಗೆ ಆಗಲಿ ಹೋಗಲ್ಲ. ಈಗ ಮನ್ ಈಗ ಒಬ್ಬ ವ್ಯಕ್ತಿಗೆ ಬಿ ಪಿ ಶುಗರ್ ಬಂದರೆ ಅದು ಫುಲ್ ಕಂಟ್ರೋಲ್ ಆಗಲ್ಲ, ಅದು ಅಲ್ಲ ಫುಲ್ಲು ಕಂಪ್ಲೀಟ್ಲಿ ಹೋಗಲ್ಲ. ಕಂಟ್ರೋಲ್ ಮಾಡೋದಕ್ಕೋಸ್ಕರ ಟ್ಯಾಬ್ಲೆಟ್ ಆಗಲಿ ಇನ್ನೊಂದಾಗಲಿ ಮಾಡ್ತೀವಿ ಅಷ್ಟೇ. ಹಾಗೇನೆ ಇದು ಕೂಡ ಕಂಪ್ಲೀಟ್ ಹೋಗ್ಸೋದಕ್ಕೆ ಸಾಧ್ಯನೇ ಇಲ್ಲ, ತೊಗೊಳಕ್ಕೆ ಮಾತ್ರ ಇದು ಅಷ್ಟೇ. ಹಾಗೆ ನಡೀರಿ.
ಸುಲಿಬೇಕಿವತ್ತು. ಮಳೆ ಜೋರಾಗ್ತೈತೆ. ಈ ಕಡೆನೂ ಒಂದಿದೆ ನೋಡಿ, ಈ ಕಡೆ ಗಿಡ, ಈ ಕಡೆ ಪಾತಿಲಿ.
ಒಂದೇ ಬಡ್ಡೆನಾ?
ಹ್ಞೂ, ಒಂದೇ ಒಂದು ಸಣ್ಣದು ಅನ್ಸುತ್ತದು. ಅಲ್ಲಿ ಕಿತ್ತಿದ್ರ ಕಿತ್ತಾಕ್ಬಿಡಿ ಅದು.
ಹ್ಞೂ, ಇಲ್ಲೇ ಕಂಟ್ರೋಲ್ ಆಗೋದು ಬಿಟ್ರೆ ಕಿತ್ತಲು ಜಾಸ್ತಿ ಆಗ್ತಾವೆ.
ಹಾಂ, ಜಾಸ್ತಿ ಆಗುತ್ತಾ? ಅದು ಒಂದೇ ಸಣ್ಣ ಗಿಡ ಅದಂಗಾಗಿರೋದು.
ಹಿಂಗೆ ನೋಡಕ್ಕೆ ಹೋದ್ರೆ ಇಂತ
ಮತ್ತಿಲ್ಲ ಬರೋದು ಬೇಡ. ಈಗ ಇಲ್ಲಿ ನಾಲ್ಕೈದು ನಾಲ್ಕೈದು ಇದ್ರಂಗೆ ಎದ್ದಿದಾವಲ್ಲ, ಹಾಂ, ಅದು ಒಂದೇ ಶುಂಠಿಲ್ ತಾನೇ ಹಂಗೆ ಬಂದಿರೋದು? ಹಾಂ, ಒಂದು ಶುಂಠಿಲಿ ನಾಲ್ಕೈದು ಗಿಡ ಹುಟ್ಟಿರತ್ತಾನೆ.
ಹ್ಞೂ ಹ್ಞೂ
ಅದೇ ಜಾಸ್ತಿ ಆರೇಳು ಇದಾವೆ ನೋಡಿ, ಅದೇನು ಬಂದಿಲ್ಲ. ಅದು ಅಷ್ಟು ಅಗ್ಲೇ ಸುಮ್ಮನೆ ವೇಸ್ಟ್ ಹಂಗೆ ಆಗ್ಬಿಟ್ಟೈತೆ.
ಮಳೆ ಜೋರ ಬಂದಂಗೆನೆ ಮಳೆ ಫುಲ್ ಜೋರಾಗ್ತಾ ಇದೆ. ಅವಾಗ ಸ್ವಲ್ಪ ಉದ್ರು ಮಳೆ ತರ ಬರ್ತಾ ಇತ್ತು, ಜೋರ್ ಮಳೆನೆ ಬರ್ತಾ ಇದೆ.
ಸ್ವಲ್ಪ ನುಗ್ಗಿಸ್ತೀನಿ. ಮಳೆ ಇರೋದ್ರಿಂದ ಇದು ಎಫೆಕ್ಟ್ ಆಗುವಂಥದ್ದು ಫಿಫ್ಟಿ ಪರ್ಸೆಂಟ್ ಇರುತ್ತೆ ಅಷ್ಟೇ.
ಹ್ಮ್
ಮಳೆ ಇಲ್ಲ ಅಂದರೆ ಜಾಸ್ತಿ ಎಫೆಕ್ಟ್ ಆಗ್ತವೆ. ಎಲ್ಲ ಸಿಕ್ಕಿಲ್ಲ ಅಂದರೆ ಬೀದಿಲಿ ಹೊಡಿಬೇಕು ಔಷಧಿ ಅನ್ನಲ್ಲ, ಹೊಡೆದು ಈಗ ಸತ್ತೋಗಿರೋದೆಲ್ಲ ಬೀದಿಲಿ.
ಹ್ಮ್ ಹಾ, ಅದಕ್ಕೇನೆ.
ಈ ಪಟ್ಟದೊಳಗೆ ಐತಲ್ಲ ಇದು, ಅದಕ್ಕೆ ಕೇಳಬೇಕು.
ಹಾ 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 ಅವು ಸ್ವಲ್ಪ ಕಷ್ಟ ಅಲ್ವಾ?
ಫೋರ್ ಮಂತ್ ಮಳೆ ಸೀಸನ್ ಇದೆ, ಹೀಗಾಗಿ ಹೇಳಕ್ ಬರೋಲ್ಲ ಅದು.
ಸುಮಾರು ಹೋಗ್ಬಿಟ್ಟೈತೆ ಅದು. ಒಂದೊಂದ್ ಜಾಗದಲ್ಲಿ ಜಾಸ್ತಿ ಇದಾಗ್ಬಿಟ್ಟಿದೆ ಅಲ್ವಾ?
ಇಲ್ಲಿ ಒಂದು ಈ ಪಾರ್ಟೇ ಸ್ವಲ್ಪ,
ಹ್ಮ್
ಈ ಈ ಪಾರ್ಟ್ ಸ್ವಲ್ಪ ಜಾಸ್ತಿ.
ಹ್ಮ್ ಅಲ್ಲ, ನನ್ಗೆ ಅದು
ಇನ್ನೊಂದು ಇನ್ನೊಂದು ಪ್ಯಾಕೆಟ್ ತರಬೇಕಿತ್ತು ಅದು.
ಸುಣ್ಣ
ಹ್ಞೂ
ಸಾಕಾಗಲ್ವಾ? ಹ್ಮ್ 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 ಹ್ಮ್
ಫೋಟೋನಾ? ಮಳೆ ಬಂದರೆ ಏನು ಮಾಡೋಕ್ಕಾಗಲ್ಲ. ಮೆಣಸು ಇನ್ನೂ ಹಾಗೇನೆ ಹಾಕಿಲ್ಲ, ಇನ್ನೇನು ಮಾಡ್ತಾರೆ
ಅದೇ ಅವೆಲ್ಲ ಇನ್ಯಾವಾಗ ಇದು ಇಲ್ಲಿ.
ನೋಡಿ. ಇಲ್ಲಿ ಹೆಂಗೆ ಅಂದರೆ ಈ ಬಡ್ಡೆ ಆಗಿದೆಯಾ ತೋರಿಸ್ತಾ ಇದೆಯಾ?
ಹ್ಮ್ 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 ಅದು ಹ್ಮ್ ಮತ್ತೆ ಸ್ಪ್ರೆಡ್ ಆಯ್ತೈತೆ.
ಈ ಬಡ್ಡೆ ಆಗಿದೆಯಾ ನೋಡಿ, ಈ ನೋಡಿ ಈ ಬಡ್ಡೆ ಆಗಿದೆ ಸೊ ಹೆಂಗೆ ಕಾಣುತ್ತೆ ಹಂಗೆ ಅವು ಹೇಳೋಕ್ಕಾಗಲ್ಲ.
ಅವು ಕಿತ್ತಾಕಿದ್ರೆ ಪ್ರಯೋಜನ ಇಲ್ವಾ?
ಹಾಂ,
ಕಿತ್ಬಿಟ್ರೆ ಪ್ರಯೋಜನ ಇಲ್ವಾ?
ಹಂಗೇನೆ ಸ್ಪ್ರೆಡ್ ಆಗೋದಂದ್ರೆ ಆ ಥರ ಇದು ಆಟೋಮೆಟಿಕ್
ಅದಕ್ಕೆ ಅದನ್ನ ಕಿತ್ತಾಕ್ಬಿಟ್ರೆ ಸ್ಪ್ರೆಡ್ ಆಗಲ್ವಲ್ಲ.
ಆಗುತ್ತೆ ಅಂತಾರೆ. ನೋಡ್ಬೇಕು, ನೋಡಿ ಬನ್ನಿ. ಇಲ್ಲಿ ಏನಾಗುತ್ತಾ, ಗುದ್ಲಿ ಹಿಡ್ಕೊಂಬರೋದೆ ಸುತ್ತೋರು ಅಂತಂದ್ರೆ ಇಲ್ಲಿ ನೋಡಿ, ಇದು ಇದು ಇದೇನು ಮಾಡೋದು ಗೊತ್ತಾ, ಇಲ್ಲಿ ಗುದ್ಲಿಲಿ ಇದು ಹೊಡಿಬೇಕು.
ಹ್ಮ್ ನೀರ್ ನಿಂತೈತಿ ಇಲ್ಲಿ.
ಇದು ಇಲ್ಲಿ ಹೊಡೆದು ನೀರು ನಿಲ್ಲಕ್ಕೆ ಬಿಡಬಾರ್ದು. ಇದು ಹೆವಿ ಮಳೆ ಇರೋದ್ರಿಂದ ಶುಂಠಿ ಗದ್ದೆ ಒಳಗಿದ್ದವನೇ ರೈತ ಇವತ್ತು ಈ ಟೈಮ್ಗೆ.
ಹ್ಮ್
ಮಕ್ಕಳು ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೋಬೇಕಾಗತ್ತೆ ಈಗ. ಶೀತ ಜ್ವರ ಕೆಮ್ಮು ಬರ್ದಂಗೆ.
ಆ ಕಡೆ ಏನ್ ಜಾಸ್ತಿ ಇಲ್ಲ. ಇದಕ್ಕೆ ಇದನ್ನು ಖಾಲಿ ಮಾಡ್ತೀನಿ.
ಹಂಗಾಗಿರ್ಬೋದಾ? ಐವತ್ತು ಗಿಡ ಹಂಗಾಗಿರ್ಬೋದಾ?
ಖಾಲಿ ಮಾಡಂಗೆ ಈಗ ಮತ್ತೆ ಬರ್ಬೇಕು ನಾನು ಮತ್ತೆ ಎಲ್ಲಿ ತಗೊಂಡ್ರೆ ಬರ್ಬೇಕಾಗತ್ತೆ. ಖಾಲಿ ಗಂಜಲ ಖಾಲಿ ಆಗ್ಬಿಟ್ಟೈತೆ, ಮತ್ತೆ ತರ್ಬೇಕಾಗತ್ತೆ. ಏನು ಮಾಡ್ತಾ ಸುಣ್ಣ ಸುಣ್ಣನೂ ಖಾಲಿ ಆಗಿದೆ, ಗಂಜಲನೂ ಖಾಲಿ. ಇನ್ನು ಮತ್ತೆ ಇನ್ನೊಂದು ಪ್ಯಾಕೆಟ್ ತರಬೇಕಾಗತ್ತೆ. ಮತ್ತೆ ತಂದು ಇನ್ನೊಂದು ಪ್ಯಾಕೆಟ್ ತಂದು ಇಟ್ಕೋಬೇಕಾಗತ್ತೆ. ಮಳೆ ಟೈಮಲ್ಲಿ ಬೇಕಾಗತ್ತೆ. ಇದೊಂದು ದೊಡ್ಡ ಮಳೆ ಬರುತ್ತಲ್ಲ, ಆ ಟೈಮಲ್ಲಿ ಈ ರೋಗ ಅನ್ನೋಂಥದ್ದು ಆದಷ್ಟು ಅದ್ರ ಪ್ರತಾಪ ತೋರಿಸುತ್ತೆ. ಅವಾಗ ಯಾರು ಕಂಟ್ರೋಲ್ ಮಾಡ್ಕೊಂತಾನೋ ಅವನಿಗೆ ಉಳ್ಕೊಳ್ಳುತ್ತೆ ಶುಂಠಿ ಹಂಗೆ.
ಎಸ್, ಇವತ್ತಿನ ಲಾಗಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ, ಶುಂಠಿಗೆ ಸುಣ್ಣದ ಜೊತೆಗೆ ಗಂಜಲ ಏನಿದೆ ಸೊ ಅದನ್ನು ಹಾಕಿ ಅಂತೇಳಿ ಯಾರು ಯಾರೋ ಅಡ್ವೈಸ್ ಮಾಡಿದರು. ಸೊ ಅದನ್ನು ಹಾಕ್ತಾಯಿದ್ದೀನಿ. ಸೊ ನೋಡೋಣ ಹೇಗೆ ಅದರ ರಿಸಲ್ಟ್ ಬರುತ್ತೆ ಅಂತೇಳಿ. So let us see what will happen. Okay, please subscribe and keep watching.